ಏನಿಲ್ಲ, ನಾನು ಇಪ್ಪತ್ತೆಂಟು ಏಳು ಎರಡು ಸಾವಿರ ಇಪ್ಪತ್ತೈದದಾಗ ಒಂದು ಮಾಹಿತಿ ಆ್ಯಕ್ಟ್ನಲ್ಲಿ ನಾನೊಂದು ಮಾಹಿತಿ ಕೇಳಿದೆ. ಇವರು ಡೈರೆಕ್ಟ್ ಬಂದು ಕೇಳಿದಾಗ ನಮಗೆ ಮಾಹಿತಿದಾಗ ಕೇಳ್ರೆ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತಿಗೆ ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು, ಮೂವತ್ತು ದಿನ ಅದ್ರ ಪ್ರೊಸೀಜರ್ ಇದೆ. ಇವತ್ತು ಸೂಪ್ರಿಟೆಂಡೆಂಟ್ ಇಂಜಿನಿಯರ್ ಅವ್ರ ಬಳಿ ಬೆಳಗ್ಗೆ ನಾನು ಬಂದು ಈಗ ಭೇಟಿಯಾದೆ. ಇಲ್ಲಿ ಕೇಳಿದೆ ಅವರಿಗೆ, ಸರ್ ನೀವು ಸ್ವಲ್ಪ ನಮಗೆ ದಾಖಲೆಗಳು ಕೊಡಬೇಕು ಅಂದಾಗ ಅವ್ರದ್ದೇ ಸ್ವತಃ ಸೂಪ್ರಿಟೆಂಡೆಂಟ್ ಇಂಜಿನಿಯರ್ಗಳು ಇಂಜಿನಿಯರ್ ಸಾಹೇಬರು ಡಬಲ್ ಇಗಳ ಮೇಲೆ ಎ ಡಬಲ್ ಇಗಳ ಮೇಲೆ ಅವ್ರದ್ದೇ ಕಂಪ್ಲೇಂಟ್ಸ್ ಇದೆ. ನಂದೇ ಮಾತು ಕೇಳಲ್ರಿ, ನಾನು ಏನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್ ಇಲ್ಲಿ ಮೇಲೆ ಯಾಕೆ ಅದಕ್ಕೆ ಈ ಕುರ್ಚಿ ಮೇಲೆ ಕೂತಿದ್ದಾರೆ ಅಂತ ಇವತ್ತು ನನ್ನ ಪ್ರಶ್ನೆ. ಇವತ್ತು ಜಿಲ್ಲಾದಾಗ ಏನಾಗ್ತಾ ಇದೆ ರೀ, ಲ್ಯಾಂಡ್ ಆರ್ಮಿ ಅಂದರೆ ಲೂಟಿ ಆಗ್ತಾ ಇದೆ. ಇಲ್ಲಿ ಆಫೀಸರ್ಸ್ ಇದ್ದಂಥ ಆಫೀಸರ್ಸ್ಗಳೇ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾರೆ, ಲ್ಯಾಂಡ್ ಆರ್ಮಿಗೆ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ಹಲವಾರು ಕೆಲವು ಕಾಂಟ್ರಾಕ್ಟರ್ ಜನ ಇಲ್ಲಿ ಚಪ್ಪಲಿ ಹರಿತಾ ಇದೆ ಅವ್ರದ್ದು ಓಡಾಡಿ ಓಡಾಡಿ. ಅವ್ರ ದುಡ್ಡು ರಿಲೀಸ್ ಮಾಡಲ್ಲ. ನಿಷ್ಠಾವಂತ ಕೆಲಸ ಮಾಡೋರಿಗೆ ಇವರಿಗೆ ಕಳ್ಳತನ ಕೆಲಸ ಬೇಕು ಮಾಡಿದಾಗೆ ಇವರು ಅವ್ರಿಗೆ ಸಪೋರ್ಟ್ ಮಾಡಿ ಬಿಲ್ ರಿಲೀಸ್ ಮಾಡೋದು, ತಾವು ಪರ್ಸೆಂಟೇಜ್ ತಗೋದು. ಮತ್ತು ಲ್ಯಾಂಡ್ ಆರ್ಮಿದು ಮೂವತ್ತು ಪರ್ಸೆಂಟ್ ಇದೆ ಅಂತ್ರಿ, ಮೂವತ್ತು. ಇವತ್ತು ಜಿಲ್ಲಾ ಅಧಿಕಾರಿಗಳು ಇದ್ರ ಮೇಲೆ ಗಮನ ಕೊಡ್ಬೇಕು. ಇಲ್ಲಿದ್ದಂಥ ಅಧಿಕ ಸರ್ಕಾರದಾಗ ಅಧಿಕಾರಿ ಇದ್ದವರು, ಉಸ್ತುವಾರಿ ಮಂತ್ರಿ ಸಾಹೇಬರು ಗಮನ ಕೊಡ್ಬೇಕು. ಇವತ್ತು ಸರ್ಕಾರಿಗೆ ಒಂದು ಕಪ್ ಚುಕ್ಕಿ ಇದು. ಇವತ್ತ ಎ ಡಬಲ್ ಇಗಳು ಎ ಜೋರ್ಗಿದಾಗ ಏನು ಲೂಟಿ ಆಗ್ತಾ ಇದೆ, ಚಿತ್ತಾಪುರದಾಗ ಏನಾಗ್ತಾ ಇದೆ, ಅದ್ರ ಮೇಲೆ ಸ್ವಲ್ಪ ಗಮನ ಕೊಡ್ರಿ ಅಂತ ದಯವಿಟ್ಟು ನಾ ಹೇಳಕ್ ಇಷ್ಟಪಡ್ತೀನಿ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ. ಯಾಕಂದರೆ ಇವತ್ತು ಹಲವಾರು ಜನ ಇವತ್ತು ಹೇಳ್ತಾರೆ ಲ್ಯಾಂಡ್ ಆರ್ಮಿ ಅಂದರೆ ಸರ್ ನಮಗೆ ಬಿಲ್ಲೇ ಕೊಟ್ಟಿಲ್ಲ, ನಮಗೆ ಬಿಲ್ ಆಗ್ತಾ ಇಲ್ಲ, ಕೆಲಸ ಆಗಿದೆ ಬಿಲ್ ಎತ್ಕೊಂಡು ಬಿಟ್ಟಿದ್ದಾರೆ ಆಫೀಸರ್ಗಳು. ಮತ್ತು ಸೂಪ್ರಿಟೆಂಡೆಂಟ್ ಇಂಜಿನಿಯರ್ ಅವರು ಎಲ್ಲ A double E double E ಮೇಲೆ ಹೆಡ್ ಇದ್ದಾರಲ್ಲ, ಅವ್ರ ಆ್ಯಕ್ಷನ್ ತಗೋಬೇಕು ಸೂಪ್ರಿಟೆಂಡೆಂಟ್ ಇಂಜಿನಿಯರ್ ಅವರು. ಅವ್ರು ತಗೋಲ್ಲ, ಅವ್ರು ಅವ್ರ ಮನ್ಯಾಗ ಕೂತಿ ಎ ಡಬಲ್ ಇಗಳಿಗೆ ಡಬಲ್ ಇಗಳಿಗೆ ಕರೆಸ್ಕೋತಾ ಇದ್ದಾರೆ. ರಿಸಾರ್ಟ್ ರಿಸಾರ್ಟ್ನಲ್ಲಿ ಕೂತಿ ಎ ಡಬಲ್ ಇಗಳು ಡಬಲ್ ಇಗಳು ಬಿಲ್ಗಳು ಬರಿತಾ ಇದ್ದಾರ, ಕಾಂಟ್ರಾಕ್ಟರ್ಗಳಿಗೆ ಅಲ್ಲಿ ಕರೆಸ್ಕೋತಾ ಇದ್ದಾರ. ಮತ್ತು ಆಫೀಸ್ದಾಗ ಯಾರೇ ಬಂದರೆ ಒಂದು ಎ ಡಬಲ್ ಇ ಸಿಗಲ್ಲ, ಒಂದು ಡಬ ಯಾರು ಸಿಗಲ್ಲ ಆಫೀಸರ್ಸ್. ಇವತ್ತು ನಾವು ಒಂದು ನಮ್ಮ ಕ್ಷೇತ್ರದಾಗ ನಾವು ಹೋರಾಟ ಮಾಡಿದವರು, ನಾವು ಭೀ ಒಂದು ಪಕ್ಷಲಿಂದ ನಾನು ಅಭ್ಯರ್ಥಿ ಆದವನು. ಇವತ್ತು ನಮ್ಗೆ ಯಾವುದೇ ಮಾಹಿತಿ ಬೇಕಂದ ನಾವೇ ಹತ್ತು ಸಲ ಓಡಾಡ್ಬೇಕು ಇವ್ರ ಆಫೀಸಿಗೆ. ಇವತ್ತು ಬೇರೆ ಬೇರೆ ಜನರು ಪಾಪ ರೈತರು ಹಳ್ಳಿಲಿಂದ ಬರ್ತಾರ, ಅವರೆಲ್ಲೋ ರೋಡ್ ಆಗಿರಲ್ಲ, ದುಡ್ಡು ಎತ್ತಿರ್ತಾರ. ಅವ್ರು ಕೇಳಕ್ಕೆ ಬಂದರೆ ಅವರಿಗೆ ಅಂಜಿಸ್ ಕಳ್ಸೋದು, ಸಿಟ್ಟಿಗೆ ಬರೋದು. ಸೂಪ್ರಿಟೆಂಡೆಂಟ್ ಇಂಜಿನಿಯರ್ ಸಾಹೇಬ್ರಿಗೆ ಬಿ ಪಿ ಭಾಳ ಇದೆ, ಬಿ ಪಿ ಕಮ್ಮಿ ಮಾಡ್ಕೋಬೇಕಲ್ಲ. ಸಾವಿರ ಜನರದಾಗ ಇದ್ದವ್ರು ಜನರು ಪಬ್ಲಿಕ್ ಸೇವೆ ಮಾಡೋಕ್ಕಿದ ಆಫೀಸ್ ನಿಮ್ಮ ಸಲಕ್ ತೆಗ್ದಿದ್ದಾರೆ.
ನೀವು ಬಂದವ್ರಿಗೆ ಅಂಜಿಸ್ಕೊಂತ ಕೂಡಿ ನೀವು ಏನು ಬೇಕಾದ್ ಮಾಡ್ಕೋತೀರಿ ಹೋಗ್ರಿ, ಯಾರಿಗೆ ಹೇಳ್ತೀರಿ ಹೇಳ್ರಿ ಅಂತ ಇಲ್ಲಿ ಇದ್ದಂಥ ಎ ಡಬಲ್ಗಳು ಡಬಲ್ ಇ ಸೂಪರಿಂಟೆಂಡೆಂಟ್ ಇವರು ಈ ಥರ ಮಾತಾಡ್ತಾ ಇದ್ದಾರೆ ಜನರಿಗೆ. ಇದು ಕಲಬುರಗಿ ಜಿಲ್ಲೆ ಆಗಿದೆ, ಜಿಲ್ಲೆದಾಗ ಇದೇನು ಲ್ಯಾಂಡ್ ಆರ್ಮಿದೇನು ಗುಂಡಾಗರ್ದಿ ನಡೆದಿದೆ ಗೊತ್ತಾಗ್ತಿಲ್ಲ. ಅದಕ್ಕೆ ದಯವಿಟ್ಟು ಇಲ್ಲಿದ್ದಂಥ ಉಸ್ತುವಾರಿಗಳು ಮತ್ತು ಇಲ್ಲಿದ್ದಂಥ ಅಧಿಕಾರಿಗಳು ಬಯೋಮೆಟ್ರಿಕ್ ಸಿಸ್ಟಮ್ ಕೂಡ್ಸ್ರಿ ಇವ್ರಿಗೆ. ಇಲ್ಲಿ ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ಲ, ಅಟೆಂಡೆನ್ಸ್ ಇಲ್ಲ, ಆಫೀಸರ್ಸ್ ಇಲ್ಲ, ಆಫೀಸಿಗೆ ಬರಲ್ಲ, ಅಟೆಂಡೆನ್ಸ್ ಬೀಳ್ತದ್ರಿ. ಅಟೆಂಡೆನ್ಸ್ ಸೈನ್ ಅವ್ರ ಮನೆಗೆ ಹೋಗಿ ತೊಗೊಂಡು ಬರ್ತಾರೆ ಇಲ್ಲಿದ್ದಂಥ ಕೆಲಸದವರು. ಅದಕ್ಕೆ ಜಿಲ್ಲಾ ಅಧಿಕಾರಿಗಳು ಮೇಡಮ್, ಡಿ ಸಿ ಮೇಡಮ್ ಅವ್ರಿಗೆ ಮನವಿ ಮಾಡ್ತೀನಿ, ಒಂದು ಅಟೆಂಡೆನ್ಸ್ ಬಯೋಮೆಟ್ರಿಕ್ ಕೂಡ್ಸ್ರಿ. ದಿನದಾಗ ನಾಲ್ಕು ಸಲ ಇವತ್ತು ಜೆ ನೀವು ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಯಾವ ಥರ ಡಾಕ್ಟರ್ಸ್ಗಳಿಗೆ ನಾಲ್ಕು ನಾಲ್ಕು ಸಲ ಬಯೋಮೆಟ್ರಿಕ್ ಇಟ್ರಿ, ಆ ಥರ ಇವತ್ತು ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಬಯೋಮೆಟ್ರಿಕ್ ಇಡ್ಬೇಕು. ತಾಲೂಕಾ ಲೆವೆಲ್ದಾಗ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಇವರು? ಹಾಂ, ಇಲ್ಲಿ ನಾವು ಫೋನ್ ಮಾಡಿ ಕೇಳಿದ್ರೆ ನಾವು ಚಿತ್ತಾಪುರದಾಗಿದ್ದೆವು, ಜೋರ್ಗಿದಾಗಿದ್ದೆವು ಅಂತಾರ. ಇಲ್ಲಿ ಯಾವುದೋ ಒಂದು ಹೋಟೆಲ್, ಇಲ್ಲಿ ತುಲಿಪ್ ಹೋಟೆಲ್ಲ, ಇಲ್ಲಿಂದ ಒಂದು ನಾಲ್ಕೈದು ಹೋಟೆಲ್ಗಳಿದೆ. ಆ ಹೋಟೆಲ್ಗಳದಾಗ ರೂಮ್ಗಳು ಮಾಡ್ಕೊಂಡು ಕೂತಿದ್ದಾರೆ ಇವ್ರು, ಆಫೀಸ್ಗಳು ಮಾಡ್ಕೊಂಡು ಕೂತಿದ್ದಾರೆ ಕಳ್ಳರು. ಅದಕ್ಕೆ ಇವತ್ತು ನಿಮ್ಮ ಮುಖಾಂತರ ಇದು ಎಚ್ಚರಿಕೆ ಅವ್ರಿಗೆ ಕೊಡ್ತಾ ಇದ್ದೀನಿ. ನಾನು ಯಾವುದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಇವ್ರ ಜೊತೆ. ಅವ್ರು ನಾ ಏನು ಇವ್ರಿಗೆ ದುಡ್ಡು ಕೇಳಕ್ಕೆ ಬಂದಿಲ್ಲ. ನನಗೆ ಇದು ಸರ್ಕಾರ ದುಡ್ಡು ಇದೆ, ಜನರಿಗೆ ನ್ಯಾಯ ಸಿಗಬೇಕು, ನಿಷ್ಠಾವಂತ ಕೆಲಸಗಳು ನಮ್ಮ ಭಾಗದಾಗ ನಮ್ಮ ಜಿಲ್ಲೆದಾಗ ಆಗ್ಬೇಕು.
ಈ ಲ್ಯಾಂಡ್ ಆರ್ಮಿಗಳಿಗೆ ಏನು ಭಯ, ಲ್ಯಾಂಡ್ ಆರ್ಮಿ ಅಧಿಕಾರಿಗಳಿಗೆ ಭಯ ಇಲ್ವಾ ಏನಂತ ಸರ್?
ಸರ್ ಭಯ ಇಲ್ರಿ, ಈಗ ಮಾತಾಡಿದ್ರೇನೆ ಬಿ ಪಿ ರೇಸ್ ಮಾಡ್ಕೋತಾ ಇದ್ದಾರೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಸಾಹೇಬ್ರು. ಮತ್ತು ಡಬಲಿಗಳು ಎ ಡಬಲಿಗಳು ಆಯ್ತು ರೀ, ಕಂಪ್ಲೇಂಟ್ ಯಾರಿಗೆ ಮಾಡ್ತೀರಿ ಹೋಗಿ ಹೇಳ್ರಿ ಅನ್ಲತ್ತಾರ. ಮಿನಿಸ್ಟರ್ಗೆ ಹೇಳ್ತೀರಾ, ಎಮ್ ಎಲ್ ಎಗೆ ಹೇಳ್ತೀರಾ, ಹೋಗ್ರಿ ಅಂತ ಹೇಳ್ತಾರ. ಅಂದ್ರೆ ಇವ್ರಿಗೆ ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಅಂಜಿಕಿಲ್ಲ ಅಂದಂಗ ಆಗಿದೆ. ಆಫೀಸರ್ಗಳು ಐದೈದು ಹತ್ತತ್ತು ವರ್ಷ ಗೂಟ ಹಾಕಿ ಕೂತಿದ್ದಾರೆ ಇಲ್ಲಿ. ಮೊದ್ಲು ಇವ್ರಿಗೆ ಕಿತ್ತು ಹೊಡಿಬೇಕು ಇಲ್ಲಿಂದು.
ಈಗ ಅನೇಕ.
ಮತ್ತ ಇಲ್ಲಿ ಪ್ರೈವೇಟ್ ಕಾಂಟ್ರಾಕ್ಟರ್ಗಳೇ ಒಂದಿಬ್ಬರು ಹೆಸರುಗಳಿದೆ. ನಾಳೆ ಅದು ಪ್ರಸ್ತಾವನೆ ಮಾಡ್ತೀವಿ ಪ್ರೆಸ್ ಕ್ಲಬ್ದಾಗ. ಆ ಹೆಸರುಗಳು ಪೂರಾ ಆಫೀಸ್, ಎಂಟೈರ್ ಆಫೀಸ್ ಕೆಲಸ ಅವರೇ ಮಾಡ್ತಾರಂತ. ಅವ್ರ ಮನಿಗಳಿಗೆ ಚೆಕ್ ಕೊಟ್ಟು ಕಳಿಸ್ತಾರಂತ ಇಲ್ಲಿ ಆಫೀಸರ್ಗಳು. ಆ ಲೆವೆಲ್ದಾಗ ಇಲ್ಲಿ ಲ್ಯಾಂಡ್ ಆರ್ಮಿದಾಗ ಲೂಟಿ ಆಗ್ತಾ ಇದೆ, ಜನರಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಇವತ್ತ ಇದು ಏನ್ರೇ ಇದ್ರ ಮ್ಯಾಲ ಡಿ ಸಿ ಮೇಡಮ್ ಆಗ್ಲಿ, ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬ್ರು, ತಾವು ಒಂದು ನಾನ್ ಕರಪ್ಟ್ ಆಫೀಸರ್ ಅಂತ, ಮಿನಿಸ್ಟರ್ ಅಂತ ಕರ್ನಾಟಕದಾಗ ಒಂದು ಹೆಸರಿದೆ. ಇಂಥ ಕರಪ್ಟ್ ಇಂಥ ಕರಪ್ಷನ್ ಮಾಡ್ದೋ ಆಫೀಸರ್ಸ್ಗಳಿಗೆ ಇಲ್ಲಿ ಇಡಬೇಡ್ರಿ ದಯವಿಟ್ಟು. ನಾಳೆ ನಿಮಗೆ ನಿಮ್ಮ ಸರ್ಕಾರಿಗೆ ಒಂದು ಕಪ್ ಚುಕ್ಕೆ ಬರೇ ಬರ್ತದಂತ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಅದು ನೋಡ್ರಿ ಎಷ್ಟು ಅದು ಇದು ಆಗಿದೆ ಅಂದಾಗ ಆರ್ ಟಿ I ಹಾಕ್ ಹಾಕ್ರಿ.
ಮಾಹಿತಿದಾಗ ಹಾಕ್ರಿ ಅಂತ ಮಾಹಿತಿ ಹಾಕದಾಗ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಕೊಡಲ್ಲ ಇವ್ರು. ಅಪೀಲ್ ಹೋಗ್ತೀರಿ ಹೋಗ್ರಿ ಅಂತಾರ, ಮತ್ತೆ ಯಾವ್ದಾದ್ರು ರೀಸನ್ ತೋರಿಸ್ತಾರ, ಕೇಳಿದೊಂದು ಕೊಡೋದೊಂದು ಮಾಡ್ತಾರೆ ಇವರು. ಅದಕ್ಕೆ ದಯಮಾಡಿ ಇವ್ರ ಮೇಲೆ ಇಲ್ಲಿದ್ದಂಥ ಜಿಲ್ಲಾಧಿಕಾರಿಗಳು ಗಮನ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ರಸ್ತೆ ಕಾಮಗಾರಿ ಆಗಿರ್ಬೋದು, ಬ್ರಿಡ್ಜ್ ಕಾಮಗಾರಿ ಆಗಿರ್ಬೋದು, ಎಲ್ಲ ಕೂಡ ಲ್ಯಾಂಡ್ ಆರ್ಮಿಗೆ ಕೊಟ್ಟಿದೆ.
ಸರ್, ಲ್ಯಾಂಡ್ ಆರ್ಮಿ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಇಲ್ಲಿ ಲೂಟಿ ಮಾಡ್ರಿ ಅಂತ ಕೊಡ್ತಾ ಇದ್ದಾರೆ ಸರ್ಕಾರ. ಮೂವತ್ತು ಪರ್ಸೆಂಟ್ ಇದು ಆಫೀಸರ್ದು ಅವ್ರದ್ದು commission, thirty percent office commission. ಬಾಕಿ ಕಮಿಷನ್ ಯಾರಿಗೆ ಹೋಗ್ತಾ ಇದೆ, ಬಾಕಿ ಲೂಟಿಯಲ್ಲಿ ಆಗ್ತಾ ಇದೆ, ಅದ್ರ ಮೇಲೆ ಗಮನ ಕೊಡ್ಬೇಕು. ಅದಾಗ್ಬೇಕು. ಇಲ್ಲಿ ಇದ್ದಂಥ ವಿರೋಧ ಪಕ್ಷದವ್ರು ಆಗಲಿ ಯಾರು ದನಿ ಎತ್ತಬೇಕು ಇದ್ರ ಬಗ್ಗೆ, ಲ್ಯಾಂಡ್ ಆರ್ಮಿ ಬಗ್ಗೆ. ಎಮ್ ಎಲ್ ಎಗಳು ನಮ್ಮ ದಕ್ಷಿಣ ಮತಕ್ಷೇತ್ರ ಎಮ್ ಎಲ್ ಎ ಅವರು ಏನೇನು ಕೆಲಸ ಮಾಡಿದ್ದಾರೆ? ಭೀಮಳ್ಳಿದಾಗ ಅಭಿಷೇಕ್ ಪಾಟೀಲ್ ಬೋರ್ಡ್ ಹಚ್ಚಿ ದುಡ್ಡು ಎತ್ತಿದ್ದಾನೆ ಮೂರುವರೆ ಲಕ್ಷ ರೂಪಾಯಿ. ನಿನ್ನೆ ಮೊನ್ನೆ ಯಾರೊಬ್ರು ಕಾಲ್ ಮಾಡ್ತಾ ಇದ್ರು, ಸರ್ ರೋಡ್ ಇಲ್ಲ ಸುಮ್ ಬೋರ್ಡ್ ಹಿಂಗ ಎತ್ತಿ ಫೋಟೋ ಹೊಡ್ಕೊಂಡು ಬಿಲ್ ಎತ್ತಿದ್ದಾರೆ. ಈ ಕಳ್ಳರಿಗೆ ಕಳ್ಳತನ ಮಾಡಕ್ಕೆ ಎಮ್ ಎಲ್ ಎಗಳು ಹಾದಿ ತೋರಿಸ್ತಾ ಇದ್ದಾರೆ. ಇದ್ರ ಮೇಲೆ ಗಮನ ಕೊಡಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಾಂದ್ರೆ ಜನರು ರೊಚ್ಚಿಗೆದ್ದು ಒಂದಿನ ರೋಡಿಗೆ ಇಳಿತಾರೆ ಇವ್ರ ವಿರುದ್ಧ.